ವೀಕ್ಷಕರೇ, ಎಚ್ಚರದಿಂದ ಇರಿ. ಈ ನೀರನ್ನ ಕುಡಿಯೋ ಮುನ್ನ ಕೊಂಚ ಎಚ್ಚರವನ್ನ ವಹಿಸಿ. ಎಸ್, ನೀರಿನ ರೂಪದಲ್ಲಿ ನಿಮ್ಮ ಹೊಟ್ಟೆ ಸೇರ್ತಾ ಇದೆ ವಿಷಕಾರಿ ಜಲ. ಕುಡಿಯುವ ನೀರಿಗೆ ಟಾಯ್ಲೆಟ್ ನೀರು, ಕಲುಷಿತ ನೀರು ಮಿಕ್ಸ್ ಆಗ್ತಾ ಇದೆ. ವಾಟರ್ ಟೆಸ್ಟಿಂಗ್ ವರದಿಯಲ್ಲಿ ಈ ಅಪಾಯಕಾರಿ ಅಂಶ ಬೆಳಕಿಗೆ ಬಂದಿದೆ. ಎಚ್ಚರದಿಂದ ಇರಬೇಕು ಅಂತಾನೆ ಹೇಳಬಹುದು. ನೀರನ್ನ ಕುಡಿಯೋ ಮುನ್ನ ಕೊಂಚ ಎಚ್ಚರವನ್ನ ವಹಿಸಿ. ಯಾವುದೇ ನೀರಾಗಿರ್ಲಿ, ಕುಡಿಯುವ ನೀರನ್ನ ಕುಡಿಯೋದಕ್ಕೂ ಮುನ್ನ ಕಾಯಿಸಿ ಕುಡಿಯಿರಿ ಅಂತ ಹೇಳಿದ್ರೆ ಅದಿನ್ನೂ ಬೆಸ್ಟ್ ಅಂತಾನೆ ಹೇಳಬಹುದು. ವೈದ್ಯರು ಕೂಡ ಇದೇ ಸಲಹೆಯನ್ನ ಕೊಡ್ತಾರೆ. ನೀರಿನ ರೂಪದಲ್ಲಿ ಈಗ ನಿಮ್ಮ ಹೊಟ್ಟೆ ಸೇರ್ಕೊಳ್ತಾ ಇದೆ ವಿಷಕಾರಿ ಜಲ. ಕುಡಿಯುವ ನೀರಿಗೆ ಟಾಯ್ಲೆಟ್ ನೀರು ಮಿಶ್ರಣ ಆಗ್ತಾ ಇದೆ, ಕಲುಷಿತ ನೀರು ಮಿಕ್ಸ್ ಆಗ್ತಾ ಇದೆ ಅನ್ನೋ ಮಾಹಿತಿ ಸಿಕ್ಕಿರುವಂತದ್ದು. ಬೆಂಗಳೂರು ನಗರ, ಗ್ರಾಮಾಂತರ ಹಾಗೆ BBMP ವ್ಯಾಪ್ತಿಯಲ್ಲಿ ವಾಟರ್ ಟೆಸ್ಟಿಂಗ್ ನಡೆಸಲಾಯಿತು. ಟ್ಯಾಂಕರ್ ನೀರು, ನಲ್ಲಿ ನೀರು ಹಾಗೆ ಇತರೆ ನೀರಿನ ಮಾದರಿಗಳನ್ನ ಸಂಗ್ರಹ ಕೂಡ ಮಾಡಿಕೊಳ್ಳಲಾಯಿತು. 20 ಕಡೆಯ ನೀರಿನ ಟೆಸ್ಟಿಂಗ್ನಲ್ಲಿ ಈ ಭಯಾನಕ ಅಂಶ ಬಯಲಾಗಿದೆ. ಆ ನೀರಿನಲ್ಲಿ E.Coli ಎಂಬ ಅಂಶ ಇರೋದು ಪತ್ತೆಯಾಗಿದೆ. ಟೆಸ್ಟಿಂಗ್ ಮಾಡಿದಂತಹ ಸಂದರ್ಭದಲ್ಲಿ ಈ ಅಂಶ ಇರೋದು ಪತ್ತೆಯಾಗಿದೆ. ಇದೊಂದು ಬೆಂಗಳೂರಿಗರಿಗೆ ಬೆಚ್ಚಿ ಬೀಳಿಸುವಂತಹ ಸ್ಟೋರಿ ಅಂತಲೇ ಹೇಳಬಹುದು. ಕುಡಿಯುವ ನೀರಿಗೆ ಟಾಯ್ಲೆಟ್ ನೀರು ಮಿಕ್ಸ್ ಆಗ್ತಾ ಇದೆ ಅಂದ್ರೆ ಏನರ್ಥ? ಕಲುಷಿತ ನೀರು ಮಿಕ್ಸ್ ಆಗ್ತಾ ಇರೋದು ಈಗ ಟೆಸ್ಟಿಂಗ್ನಲ್ಲಿ ಬಯಲಾಗಿರುವಂಥದ್ದು. BBMP ವ್ಯಾಪ್ತಿಯಲ್ಲಿ 16 ಕಡೆಗಳಲ್ಲಿ ಈ ರೀತಿಯ ನೀರು ಪತ್ತೆಯಾಗಿದೆ. ಗೊತ್ತಿಲ್ಲದೆ ಅಂತಹ ನೀರನ್ನ ಕುಡಿತಾ ಇದ್ದಾರೆ ಜನರು ಅಂತಾನೆ ಹೇಳಬಹುದು. ಎಸ್, ನಿಜಕ್ಕೂ ಕೂಡ ಬೆಚ್ಚಿ ಬೀಳಿಸುವಂತಹ ಸ್ಟೋರಿ ಇದು ಅಂತಾನೆ ಹೇಳಬಹುದು. ಎಸ್, ಈ ಕುರಿತಾಗಿ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಮಂಜುನಾಥ್. ಮಂಜುನಾಥ್, ಕುಡಿಯೋ ನೀರಲ್ಲಿ ಟಾಯ್ಲೆಟ್ ನೀರು, ಕಲುಷಿತ ನೀರು ಮಿಶ್ರಣ ಆಗ್ತಾ ಇದೆ ಅಂದ್ರೆ ನಿಜಕ್ಕೂ ಕೂಡ ಇದು ಶಾಕಿಂಗ್ ಅಂತಾನೆ ಹೇಳಬಹುದು. ಟೆಸ್ಟಿಂಗ್ ರಿಪೋರ್ಟ್ನಲ್ಲಿ ಏನು ಬಂದಿದೆ? ಎಷ್ಟು ದಿನಗಳಿಂದ ಹಾಗಾದ್ರೆ ಬೆಂಗಳೂರಿನ ಜನರು ಈ ನೀರನ್ನ ಕುಡಿತಾ ಇದ್ದಾರೆ? ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್.
ಮಧುಮಲ, ಖಂಡಿತ ಬೆಂಗಳೂರು ಸೇರಿದಂತೆ ಬೆಂಗಳೂರು ಗ್ರಾಮಾಂತರ ಭಾಗದಲ್ಲಿ ಸದ್ಯಕ್ಕೆ ಇರುವಂತಹ ಈಗಿನ ಪರಿಸ್ಥಿತಿ ನೀರಿನ ಅಭಾವ ಎನ್ನುವಂಥ ದೊಡ್ಡ ಮಟ್ಟದಲ್ಲಿ ಕಾಡ್ತಾ ಇದೆ. ಕೇವಲ ಬೆಂಗಳೂರು ಅಷ್ಟೇ ಅಲ್ಲ, ಎಲ್ಲಾ ಕಡೆಯೂ ಕೂಡ ನೀರಿನ ಸಮಸ್ಯೆ ದೊಡ್ಡ ಮಟ್ಟದಲ್ಲಿ ಉಲ್ಬಣ ಆಗಿದೆ. ಇದರ ನಡುವೆ ಬೆಂಗಳೂರು ಗ್ರಾಮಾಂತರ ಅಂದ್ರೆ ಬೆಂಗಳೂರು ನಗರ ಸುತ್ತಲಿರುವಂತಹ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಕೊಳವೆ ಬಾವಿಗಳಿಂದ ಬೆಂಗಳೂರು ನಗರಕ್ಕೆ ನೀರನ್ನು ತರಿಸಬೇಕು ಎನ್ನುವಂತ ನಿಟ್ಟಿನಲ್ಲಿ ಪ್ಲಾನಿಂಗ್ ಇತ್ತು. ಆ ನೀರು ಸದ್ಯಕ್ಕೆ ಶುದ್ಧವಾಗಿದೆಯಾ ಎನ್ನುವಂತ ನಿಟ್ಟಿನಲ್ಲಿ ಅದರದೇ ಆದಂತಹ ಒಂದು ಇಲಾಖೆ ಕೆಲವೊಂದು ಬೋರ್ವೆಲ್ಗಳಲ್ಲಿ ನೀರನ್ನ ಸಂಸ್ಕರಣೆ ಮಾಡಿ ಅದನ್ನ ತೆಗೆದುಕೊಂಡು ಬಂದು ಟೆಸ್ಟಿಂಗ್ ಮಾಡುವಂತ ಸಂದರ್ಭದಲ್ಲಿ ಸದ್ಯ ಆ ನೀರಿನಲ್ಲಿ ಒಂದು ಅಂಶ ಸದ್ಯಕ್ಕಂತೂ ಪತ್ತೆಯಾಗಿದೆ. ಟಾಯ್ಲೆಟ್ ನೀರು ಸೇರಿದಂತೆ ಕಲುಷಿತ ನೀರು ಮಿಕ್ಸ್ ಆಗಿದೆ. ಕಲುಷಿತ ನೀರು ಎನ್ನುವಂಥದ್ದೇ ನೋಡೋದಾದ್ರೆ ಅದರಲ್ಲಿ ಕೆಮಿಕಲ್ ರಹಿತವಾಗಿರುವಂತಹ ಓವರ್ ಆಲ್ ಆಗಿ ಅದು ಕುಡಿಯುವ ಒಂದು ನೀರು ಅಲ್ಲ ಎನ್ನುವಂತ ನಿಟ್ಟಿನಲ್ಲಿ ಟೆಸ್ಟಿಂಗ್ ಅಲ್ಲಿ ರಿಪೋರ್ಟ್ ಬಂದಿರುವಂತದ್ದು. ಈ ಮೂಲಕವಾಗಿ ಇದ್ರ ಜೊತೆಗೆ ಟಾಯ್ಲೆಟ್ ನೀರು ಕೂಡ ಮಿಕ್ಸ್ ಆಗ್ತಾ ಇದೆ ಎನ್ನುವಂತ ನಿಟ್ಟಿನಲ್ಲಿ ಸದ್ಯ ಈ ಒಂದು ರಿಪೋರ್ಟ್ ಹೇಳ್ತಾ ಇದೆ. ಈ ರಿಪೋರ್ಟ್ ನೋಡೋದಾದ್ರೆ ಸದ್ಯ ಬೆಂಗಳೂರು ಜನರಿಗೆ ಇದೊಂದು ಎಚ್ಚರಿಕೆ ಸೇರಿದಂತೆ ಒಂದು ಅಂದ್ರೆ ತುಂಬಾ ಡೇಂಜರ್ ಎನ್ನುವಂತ ನಿಟ್ಟಿನಲ್ಲಿ ಕೂಡ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಬೆಂಗಳೂರು ನಗರ, ಬೆಂಗಳೂರು ಗ್ರಾಮಾಂತರ BBMP ವ್ಯಾಪ್ತಿಯಲ್ಲಿ ಒಟ್ಟು ಟೆಸ್ಟಿಂಗ್ ಅಲ್ಲಿ ಮಾಡಿರುವಂತಹ ನೀರಿನ ಅಂಶದಲ್ಲಿ ಈ ಕೋಲಿ ಎನ್ನುವಂತ ನಿಟ್ಟಿನಲ್ಲಿ ಅಂಶ ಪತ್ತೆಯಾಗಿರುವಂತಹ ಕಾರಣದಿಂದಾಗಿ 73 ಕಡೆಯಲ್ಲಿ ಕುಡಿಯುವ ನೀರು ಸದ್ಯ ಇದು ಯೋಗ್ಯವಲ್ಲ ಎನ್ನುವಂತ ನಿಟ್ಟಿನಲ್ಲಿ ಸದ್ಯ ಈ ಒಂದು ರಿಪೋರ್ಟ್ ಕೂಡ ಹೇಳ್ತಾ ಇದೆ. ಒಟ್ಟು ಬೆಂಗಳೂರು ಅರ್ಬನ್ ನಲ್ಲಿ ಓವರ್ ಆಲ್ ಆಗಿ ನೋಡೋದಾದ್ರೆ ಒಟ್ಟು 14 ಒಂದು ಬೋರ್ವೆಲ್ ಕಾಣಿಸ್ತಾ ಇರುವಂತದ್ದು. ಬೆಂಗಳೂರು ರೂರಲ್ ವ್ಯಾಪ್ತಿಯಲ್ಲಿ ನೋಡೋದಾದ್ರೆ 9, BBMP ವ್ಯಾಪ್ತಿಯಲ್ಲಿ 39, ಒಟ್ಟು 69 ಭಾಗದಲ್ಲಿ ನೀರನ್ನ ಟೆಸ್ಟ್ ಮಾಡುವಂತಹ ಸಂದರ್ಭದಲ್ಲಿ ಈ ಒಂದು ಅಂಶ ಪತ್ತೆಯಾಗಿರುವಂತಹ ಒಂದು ಶಾಕಿಂಗ್ ನ್ಯೂಸ್ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಈ ಒಂದು ನೀರು ಸದ್ಯ ಯಾವುದೇ ಕಾರಣಕ್ಕೂ ಕೂಡ ಕುಡಿಯುವ ಒಂದು ನೀರ್ ಅಲ್ಲ ಎನ್ನುವಂತ ನಿಟ್ಟಿನಲ್ಲಿ ಸದ್ಯ ಜನರಿಗೂ ಕೂಡ ಎಚ್ಚರಿಕೆ ಕೊಟ್ಟಿರುವಂತದ್ದು. ಜೊತೆಗೆ ಇದು ಯಾವ ರೀತಿ ಆಯ್ತು, ಜೊತೆಗೆ ಇದರ ದುಷ್ಪರಿಣಾಮ ಏನೆಲ್ಲ ಬೀರಬಹುದು ಎನ್ನುವ ನಿಟ್ಟಿನಲ್ಲಿ ಸದ್ಯ ಅಧಿಕಾರಿಗಳು ಕೂಡ ಒಂದು ಮಾಹಿತಿಯನ್ನ ಕಲೆ ಹಾಕ್ತಾ ಇರುವಂತದ್ದು. ಜೊತೆಗೆ ಈ ಟಾಯ್ಲೆಟ್ ನೀರು ಸೇರಿದಂತೆ ಕಲುಷಿತ ನೀರು ಯಾವ ಭಾಗದಿಂದ ಆಗ್ತಾ ಇರಬಹುದು ಎನ್ನುವಂತದನ್ನು ಕೂಡ ಅಧಿಕಾರಿಗಳು ಸದ್ಯ ಸಿಬ್ಬಂದಿಗಳನ್ನ ಬಿಟ್ಟು ಟೆಸ್ಟ್ ಮಾಡುವಂತ ಕೆಲಸ ಕೂಡ ಆಗ್ತಾ ಇದೆ. ಮಧುಮಲ.
ಮಂಜುನಾಥ್, ಈಗ ಅದೇ ಯಾವ ರೀತಿ ಆಯ್ತು ಅಂತ, ಈಗ ಕುಡಿಯುವ ನೀರಿನ ಪೈಪ್ ಸಪ್ರೇಟ್ ಇರುತ್ತೆ, ಕಲುಷಿತ ನೀರಿನ ಪೈಪ್ ಸಪ್ರೇಟ್ ಇರುತ್ತೆ. ಸೊ ಎರಡು ನೀರು ಮಿಕ್ಸ್ ಆಗೋದಕ್ಕೆ ಹೇಗೆ ಸಾಧ್ಯ? ಈಗ ಇದಕ್ಕೆ ಕಡಿವಾಣ ಹಾಕೋದು ಯಾವಾಗ ಅಂತ?
ಮಧುಮಲ, ಖಂಡಿತ ಈ ಟಾಯ್ಲೆಟ್ ನೀರು ಎನ್ನುವಂಥದ್ದೇನು ಕೆಲವೊಂದು ಬೋರ್ವೆಲ್ಗಳಲ್ಲಿ ಒಂದು ಅಂಶ ಪತ್ತೆ ಆಗ್ತಾ ಇದೆಯೋ, ಇದು ಯಾವ್ದಾದ್ರು ಬೋರ್ವೆಲ್ ಇರುವಂತಹ ಸಂದರ್ಭದಲ್ಲಿ ಅದ್ರ ಸುತ್ತಮುತ್ತಲೂ ಕೂಡ ಟಾಯ್ಲೆಟ್ ಒಂದು ಪೈಪ್ ಲೈನ್ ಹೋಗಿದ್ಯಾ ಅಥವಾ ನೇರವಾಗಿ ಅಪಾರ್ಟ್ಮೆಂಟ್ಗಳ ಮೂಲಕವಾಗಿ ಟಾಯ್ಲೆಟ್ ಅನ್ನ ಬೇರೆ ಕಡೆಗೆ ರಾಜಕಾಲುವೆಗೆ ಸೇರಿದಂತೆ ಇನ್ನಿತರ ಸ್ಥಳಗಳಿಗೆ ಬಿಡಲಾಗಿದೆಯಾ ಎನ್ನುವಂತ ನಿಟ್ಟಿನಲ್ಲೂ ಕೂಡ ಅಧಿಕಾರಿಗಳು ಮಾಹಿತಿಯನ್ನ ಕಲೆ ಹಾಕ್ತಾ ಇರುವಂತದ್ದು. ಅದ್ರ ಜೊತೆಗೆ ಈ ಕಲುಷಿತ ನೀರು ಅಂದ್ರೆ ಕೆಮಿಕಲ್ ನೀರು ಎನ್ನುವಂಥದ್ದು ಏನಾಗಿದೆಯೋ ಈ ಬೆಂಗಳೂರು ಗ್ರಾಮಾಂತರ ಸುತ್ತಮುತ್ತಲೂ ಕೂಡ ಕೆರೆಗಳಿಗೆ ಈ ಕಾರ್ಖಾನೆಗಳು ಇರುವಂತಹ ಒಂದು ಭಾಗದಿಂದ ಸದ್ಯ ಆ ಕಾರ್ಖಾನೆಗಳಿಂದ ಕೆರೆಗಳಿಗೆ ಕಲುಷಿತ ನೀರು ಬಿಡುವಂತ ಕೆಲಸ ಆಗ್ತಿದೆ ಎನ್ನುವಂತ ನಿಟ್ಟಿನಲ್ಲೂ ಕೂಡ ಒಂದು ಆರೋಪ ಇದೆ. ಅದ್ರ ಜೊತೆಗೆ ಈ ಖಾಲಿ ಇರುವಂತಹ ಜಾಗಗಳಲ್ಲಿ ಬೆಂಗಳೂರಿನಿಂದ ಈ ವೇಸ್ಟೇಜ್ ಹೋಗುವಂತಹ ಸಂದರ್ಭ ಏನಿದೆಯೋ, ಲಾರಿಗಳಲ್ಲಿ ಸೇರಿದಂತೆ ವೇಸ್ಟೇಜ್ ಒಂದು ಕೆಮಿಕಲ್ ಅನ್ನ ತೆಗೆದುಕೊಂಡು ಬಂದು ಬೆಂಗಳೂರು ಗ್ರಾಮಾಂತರ ಪ್ರದೇಶದ ಖಾಲಿ ಜಾಗಗಳಲ್ಲಿ ಈ ಕೆಮಿಕಲ್ ಗಳನ್ನ ಅನ್ಲೋಡ್ ಮಾಡ್ಲಾಗ್ತಿದೆ ಎನ್ನುವಂತ ನಿಟ್ಟಿನಲ್ಲೂ ಕೂಡ ಹೊಸಕೋಟೆ ತಾಲೂಕಿನ ತಹಶೀಲ್ದಾರ್ ಇತ್ತೀಚಿನ ದಿನಗಳಲ್ಲಿ ಒಂದು ಸರ್ವೆಯನ್ನ ಮಾಡಿ ಆ ಒಂದು ಭಾಗದಲ್ಲಿ ಒಂದು ಪರಿಶೀಲನೆ ಮಾಡಿರ್ತಾರೆ. ಆ ಪರಿಶೀಲನೆ ತಕ್ಕನಾಗೆ ಆ ಕಲುಷಿತ ಒಂದು ಜಾಗವನ್ನ ಸದ್ಯ ಮುಚ್ಚುವಂತ ಕೆಲಸ ಆಗಿದೆ. ಜೊತೆಗೆ ಈ ಕೆಮಿಕಲ್ ಒಂದು ಎಲ್ಲೆಲ್ಲಿ ಡಂಪ್ ಆಗ್ತಾ ಇದೆಯೋ ಆ ಡಂಪ್ ಆಗ್ತಿರುವಂತದನ್ನ ಕೂಡ ಅದನ್ನ ಸಂಪೂರ್ಣವಾಗಿ ಮುಕ್ತ ಮಾಡುವಂತ ಕೆಲಸ ಕೂಡ ಆಗಿದ್ರು ಕೂಡ ಸದ್ಯ ಆ ಕೆಮಿಕಲ್ ಒಂದು ಲೋಡ್ ಬರುವಂತದ್ದು ಏನಿದೆಯೋ ಅದು ಬೆಂಗಳೂರು ಗ್ರಾಮಾಂತರ ಪ್ರದೇಶದಲ್ಲಿ ಹೆಚ್ಚಾಗಿ ಬರ್ತಾ ಇದೆ ಎನ್ನುವಂತ ನಿಟ್ಟಿನಲ್ಲೂ ಕೂಡ ಇನ್ನೂ ಕೂಡ ಈ ಸಂಬಂಧಪಟ್ಟಾಗೆ ತನಿಖೆ ಆಗ್ತಾ ಇದೆ. ಒಟ್ಟಾರೆ ಇಷ್ಟೆಲ್ಲ ಆಗ್ತಿದ್ದು ಸದ್ಯ ಬೆಂಗಳೂರು ಸೇರಿದಂತೆ ಬೆಂಗಳೂರು ಗ್ರಾಮಾಂತರ 69 ಎಂದು ಬೋರ್ವೆಲ್ಗಳಿಂದ ಈ ಕಲುಷಿತ ಸೇರಿದಂತೆ ಟಾಯ್ಲೆಟ್ ನೀರನ್ನು ಪತ್ತೆ ಆಗ್ತಿರುವಂತಹ ಕಾರಣದಿಂದಾಗಿ ಇದು ಒಂದು ರೀತಿಯಾದಂತಹ ಶಾಕಿಂಗು, ಜೊತೆಗೆ ಆ ನೀರು ಯೋಗ್ಯವಲ್ಲ ಎನ್ನುವಂತ ನಿಟ್ಟಿನಲ್ಲಿ ಸದ್ಯ ಬೆಂಗಳೂರು ಜನತೆ ಕೂಡ ಈ ನೀರು ಒಂದು ವೇಳೆ ಮನೆಗಳಿಗೆ ಸೇರಿದಂತೆ ಇನ್ನಿತರ ರೂಪದಲ್ಲಿ ಸಪ್ಲೈ ಆಗ್ತಾ ಇದ್ರೆ ಅದನ್ನು ಸಂಪೂರ್ಣವಾಗಿ ನಿಲ್ಲಿಸಬೇಕು ಎನ್ನುವಂತ ನಿಟ್ಟಿನಲ್ಲೂ ಕೂಡ ಒಂದು ರೀತಿಯಾದಂತಹ ಒಂದು ಎಚ್ಚರಿಕೆ ಕೊಟ್ಟಿರುವಂತದ್ದು ಅಧಿಕಾರಿಗಳು. ಮಧುಮಾಲ.
ಮಂಜುನಾಥ್, ಯಾವೆಲ್ಲ ಏರಿಯಾಗಳಲ್ಲಿ ಅನ್ನೋದ್ರ ಕುರಿತಾಗಿ ಏನಾದರೂ ಡೀಟೇಲ್ಸ್ ಇದೆಯಾ? ಅಂದ್ರೆ ಜನಕ್ಕೆ ಗೊತ್ತಾಗ್ಬೇಕಲ್ವಾ ನಮ್ಮ ಏರಿಯಾದಲ್ಲಿ ಇಂತಹ ಕಲುಷಿತ ನೀರು ಬರ್ತಾ ಇದೆ ಅಂತ. ಹಾಗಾದ್ರೆ ಬೆಂಗಳೂರಿನ ಯಾವ್ಯಾವ ಏರಿಯಾಗಳಲ್ಲಿ ಈಗ ಕುಡಿಯೋದಕ್ಕೆ ಯೋಗ್ಯ ಅಲ್ಲ ಅನ್ನೋದು ರಿಪೋರ್ಟ್ ಬಂದಿದೆ?
ಅದೇ ಹೇಳ್ದಂಗೆ ಬೆಂಗಳೂರು ಅರ್ಬನ್ನು 14 ಭಾಗದಲ್ಲಿ, ಬೆಂಗಳೂರು ರೂರಲ್ 9 ಭಾಗದಲ್ಲಿ, BBMP ವ್ಯಾಪ್ತಿಯಲ್ಲಿ 39 ಭಾಗದಲ್ಲಿ ಈ ರೀತಿಯಾದಂತಹ ಒಂದು ಬೋರ್ವೆಲ್ಗಳಲ್ಲಿ ಕಲುಷಿತ ನೀರು ಸೇರಿದಂತೆ ಟಾಯ್ಲೆಟ್ ನೀರು ಬರಲಾಗ್ತಾ ಇದೆ ಎನ್ನುವಂತ ನಿಟ್ಟಿನಲ್ಲಿ ಸದ್ಯ ಅಧಿಕಾರಿಗಳು ಮಾಹಿತಿಯನ್ನ ಕೊಟ್ಟಿರುವಂತದ್ದು. ಸದ್ಯ ಇದು ಯಾವ ಪ್ರಮುಖವಾದಂತಹ ಏರಿಯಾ, ಯಾವ ಪ್ರಮುಖವಾದಂತಹ ವಾರ್ಡ್ ಅನ್ನ ಎನ್ನುವಂತ ನಿಟ್ಟಿನಲ್ಲಿ ಸ್ಪಷ್ಟವಾದಂತಹ ಮಾಹಿತಿಯನ್ನ ಅಧಿಕಾರಿಗಳು ಸದ್ಯಕ್ಕಂತೂ ಕೊಟ್ಟಿಲ್ಲ. ಆದ್ರೆ ಆಯಾ ವಲಯವಾರು ವ್ಯಾಪ್ತಿಯಲ್ಲಿ ಇಷ್ಟು ಅಂಕಿಯಲ್ಲಿ ಇಷ್ಟು ಸಂಖ್ಯೆಯಲ್ಲಿ ಇದೆ ಎನ್ನುವಂತ ನಿಟ್ಟಿನಲ್ಲಿ ಕೂಡ ಮಾಹಿತಿಯನ್ನು ಸದ್ಯಕ್ಕಷ್ಟೇ ಕೊಟ್ಟಿರುವಂತದ್ದು. ಒಟ್ಟು 62 ಒಂದು ಭಾಗದಲ್ಲಿ 62 ಸೇರಿದಂತೆ ನಾಳೆ ನಾಳಿದ್ದು ಇನ್ನೊಂದಷ್ಟು ರಿಪೋರ್ಟ್ ಬರುವಂತ ಸಾಧ್ಯತೆ ಇರುವ ಕಾರಣದಿಂದಾಗಿ 69 ಸೇರಿದಂತೆ 70ಕ್ಕೂ ಹೆಚ್ಚು ಬೋರ್ವೆಲ್ಗಳಿಗೆ ಈ ರೀತಿಯಾದಂತಹ ಕಲುಷಿತ ನೀರು ಇನ್ನಷ್ಟು ಉದ್ಭವ ಆಗುವಂತ ಸಾಧ್ಯತೆ ಇದೆ. ಜೊತೆಗೆ ಒಂದು ರೀತಿಯಾದಂತಹ ಎಚ್ಚರಿಕೆ ಜನರಿಗೆ ಕೊಡುವಂತ ಕೆಲಸ ಕೂಡ ಆಗತ್ತೆ ಮಧುಮಾಲ.
ಎಸ್, thank you Manjunath ನಿಮ್ಮೆಲ್ಲ ಮಾಹಿತಿಗಾಗಿ. ಎಸ್, ಸಿಲಿಕಾನ್ ಸಿಟಿ ಮಂದಿಯೇ ಕೊಂಚ ಎಚ್ಚರವನ್ನು ವಹಿಸಬೇಕು. ದಯವಿಟ್ಟು ನೀವು ಕುಡಿಯುವ ಮುನ್ನ ನೀರನ್ನು ಕಾಯಿಸಿ ಕುಡೀರಿ ಅಂತಲೇ ಹೇಳಬಹುದು ಅಷ್ಟೇ. ಯಾವ್ಯಾವ ಏರಿಯಾಗಳಲ್ಲಿ ಈ ರೀತಿಯ ನೀರು ಕಲುಷಿತವಾಗಿದೆ ಅನ್ನೋದರ ಕುರಿತಾಗಿ ಆದಷ್ಟು ಬೇಗ ಮಾಹಿತಿ ಲಭ್ಯ ಆಗಬೇಕಾಗಿದೆ ಅಂತಲೇ ಹೇಳಬಹುದು. ಸದ್ಯಕ್ಕೆ ಈಗ BBMP ಕಡೆಯಿಂದ ಸಿಕ್ಕಿರುವಂತಹ ಮಾಹಿತಿ ಪ್ರಕಾರ ಕುಡಿಯೋದಕ್ಕೆ ಯೋಗ್ಯ ಅಲ್ಲ ಈ ನೀರು ಅನ್ನೋ ರಿಪೋರ್ಟ್ ಕೂಡ ಬಂದಿದೆ. ಆ ನೀರಿನಲ್ಲಿ E.Coli ಅನ್ನೋ ಅಂಶ ಇರುವುದು ಟೆಸ್ಟಿಂಗ್ನಲ್ಲಿ ಪತ್ತೆಯಾಗಿದೆ. 73 ಕಡೆಯಲ್ಲಿ ಕುಡಿಯೋದಕ್ಕೆ ಯೋಗ್ಯವಲ್ಲದ ನೀರಿನ ಸಪ್ಲೈ ಆಗ್ತಾ ಇದೆ ಅನ್ನೋ ಮಾಹಿತಿ ಸಿಕ್ಕಿರುವಂಥದ್ದು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.